Hi hello all, welcome back to my YouTube channel. ಇದು ಶಿವರಾತ್ರಿ ಹಬ್ಬದ ದಿನ ಮಾಡ್ಕೊಂಡಿರುವಂತಹ ವಿಡಿಯೋ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ದಿನ ನಾವು ನಮ್ಮ ಮನೆ ನಿಯರಲ್ಲಿರುವಂತಹ ಸಚ್ಚಿದಾನಂದ ಆಶ್ರಮಕ್ಕೆ ನಾವು ದರ್ಶನಕ್ಕೆ ಅಂತ ಹೋದ್ವಿ. ದರ್ಶನ ಎಲ್ಲ ಮಾಡಿಕೊಂಡು ಗ್ರೌಂಡ್ ತುಂಬಾ ಚೆನ್ನಾಗಿತ್ತು. ಸೊ ಮಕ್ಕಳೆಲ್ಲ ಆಟ ಆಡಿಸ್ಕೊಂಡು ಅಲ್ಲಿ ಅವತ್ತು ಶಿವರಾತ್ರಿ ಇರೋದ್ರಿಂದ ಜಾಗರಣೆ ಎಲ್ಲ ಇತ್ತು. ಅಲ್ಲಿ ತುಂಬ ಚೆನ್ನಾಗಿ ಸಂಗೀತ ಎಲ್ಲ ಮಾಡ್ತಾಯಿದ್ರು. ನಮ್ಗೆ
ಕೇಳಿಸ್ಕೊ ಮೊದ್ಲು.
ಬಹಳ ಇಷ್ಟ ಆಯಿತು. ಕೊನೇಲಿ ಬರಬೇಕಿದ್ರೆ ಅಲ್ಲಿ ಪ್ರಸಾದ ಕೊಟ್ಟರು. ನಮಗಂತೂ ತುಂಬಾ ಇಷ್ಟ ಆಯಿತು. ಪ್ರಸಾದ ತಿಂದಮೇಲೆ ನಾವು ಮನೇಲಿ ಒಂದು ಸಲ ಟ್ರೈ ಮಾಡಬೇಕು ಅಂತ ಹೇಳಿ ಬಂದು ಅಕ್ಕ ಟ್ರೈ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ಅಕ್ಕ ಮಾಡಿರೋದು ಹೇಗೆ ಅಂತ ಇಲ್ಲಿ ಬೇಕಾಗಿರುವಂತಹ ಸಾಮಗ್ರಿಗಳು ಸ್ವಲ್ಪ ಕಾಯಿ ಮತ್ತು ಈರುಳ್ಳಿ, ಹಾಗೆಯೇ ಬೀನ್ಸ್ ಮತ್ತು ಕ್ಯಾರೆಟು, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ.
ತೋರಿಸ್ತಾ ಇದ್ದೀನಿ.
ಇದಿಷ್ಟ ಆದ ಮೇಲೆ ಮೇಯ್ನಾಗಿ ಬೇಕಾಗಿರುವಂತಹದ್ದು ಶಾವಿಗೆ. ಶಾವಿಗೆ ಹುರಿದ ಶಾವಿಗೆ ಇದು. ಹಾಗೆಯೇ ಸ್ವಲ್ಪ ರವೆ, ರವೆನ ತೊಗೊಂಡು ಇಷ್ಟನ್ನ ತೊಗೊಂಡು ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನೂ ಸೇರಿಸಿ ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡ ನಂತರ ಕ್ಯಾರೆಟ್ ಮತ್ತು ಬೀನ್ಸನ್ನು ಕೂಡ ಎಣ್ಣೆ ಬಿಡೋ ರೀತಿಲಿ ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ ಮಾಡ್ಕೋಬೇಕು. ಇದಾದ ನಂತರ ಟೊಮೆಟೊ ಏನಿದೆ, ಟೊಮೆಟೊ ಕೂಡ ನಾವು ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಕೂಡ ಆ್ಯಡ್ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗೋ ರೀತಿಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ
ಇದಕ್ಕೆ ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು.
ಕೂಡ ಇತ್ತು, ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ಹಾಕ್ಕೊಂಡ ನಂತರ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಇದನ್ನು ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇತ್ತು. ಇದಕ್ಕೆ ಬೆಂದ ನಂತರ ಎಷ್ಟು ನೀರು ಬೇಕು ನೋಡಿಕೊಂಡು, ಎಷ್ಟು ಜನಕ್ಕೆ ಮಾಡಬೇಕು ಅನ್ನೋದನ್ನು ನೋಡಿಕೊಂಡು ನೀರು ಹಾಕೋಬೇಕು. ನೀರು ಹಾಕಿದ್ಮೇಲೆ ಒಂದು ಕುದಿ ಬರೋ ತನಕ ಚೆನ್ನಾಗಿ ಇದು ಕ್ಯಾರೆಟ್ ಏನೆಲ್ಲ ಇರುತ್ತೆ, ಕ್ಯಾರೆಟ್ ಬೀನ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ಫ್ರ ಚೆನ್ನಾಗಿ ಬೆಂದಿದೆಯಾ, ಚೆನ್ನಾಗಿ ಕ್ಯಾರೆಟ್ ಬೀನ್ಸ್ ಎಲ್ಲ ಬೆಂದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ನಂತರ ಕೊನೆಯಲ್ಲಿ ಶಾವಿಗೆ ಏನಿದೆ ಅದನ್ನು ಹಾಕ್ಕೊಂಡು ಗಟ್ಟಿ ಆಗೋ ತನಕ ತಿರಿತಾ ಇರಬೇಕು. ಇದ್ರ ಜೊತೆಗೆ ರವೆ ಕೂಡ, ಹುರಿದಿಟ್ಕೊಂಡಿರುವಂತಹ ರವೆನ ಕೂಡ ಸೇರಿಸ್ಕೊಂಡು ಗಂಟಾಗಬಾರ್ದು ರೀತಿಲಿ ನೀಟಾಗಿ ತಿರಿಬೇಕು, ಅಪ್ ಟು ಗಟ್ಟಿಯಾಗೋ ತನಕ. ತುಂಬ ತೆಳುನೂ ಆಗಬಾರ್ದು, ಹಾಗೆಯೇ ಗಟ್ಟಿನೂ ಆಗಬಾರ್ದು, ತಿನ್ನೋದಕ್ಕೆ ಆಗಲ್ಲ. ಈ ಈಗ ನೋಡ್ಬೋದು ಈ ರೀತಿಲಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಮತ್ತು ಒಂದು ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಮೂರು ಬೇಳೆ ಬೆಳ್ಳುಳ್ಳಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಪೇಸ್ಟ್ ಮಾಡಿಕೊಂಡ್ರೆ ಚಟ್ನಿ ಕೂಡ ರೆಡಿಯಾಗುತ್ತೆ. ಚಟ್ನಿ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ರವೆ ಉಪ್ಪಿಟ್ಟು ತುಂಬಾ ಕಾಂಬಿನೇಷನ್ ಸಖತ್ತಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಬೇಕಿದ್ರೆ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ like ಮಾಡಿ, share ಮಾಡಿ, comment ಮಾಡಿ. ಹಾಗೆಯೇ ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.